ಏನ್ ಡೈಲಾಗ್? ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೋಹನ್ ಗಾಡು.
ನಮಸ್ಕಾರ ಫ್ರೆಂಡ್ಸ್, ಗಾಂಜು
ನಾನು ನಿಮ್ಮ ಪ್ರೀತಿಯ ಮಣಿಕಂಠ, ನಾನು ನಿಮ್ಮ ಪ್ರೀತಿಯ ಗಾಂಡ್.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ.
ಹಲೋ ನಮಸ್ಕಾರ, welcome back to my YouTube channel. ಭಾಳ ದಿವಸ ಆದ್ಮೇಲೆ ಮತ್ತೊಂದು ಯೂಟ್ಯೂಬ್ ವಿಡಿಯೋ ಮಾಡತ್ತೀವಿ ನಾವು. ಅದೇವು ಇವಾಗ ಬೆಂಗ್ಳೂರ್ದಾಗ ಸುಮ್ಮ ಹಂಗೆ ತಿರ್ಗಾಡಕ್ಕೆ ಹೊಂಟೇವ್ರಿ. ಬರ್ರಿ ಹೋಗುನು, ನಡ್ಬಾರ್ಕ ಏನೇನು ಬರ್ತೈತಿ ಎಲ್ಲ ತೋರಿಸ್ತೀನಿ. Let's go, like and subscribe.
A few minutes later.
ಭಾಳ ಇದು
ಮಳೆ ಬರ್ತಾ ತಿಕ್ಕ ಮುಂಚೆ ರೂಮ್ಗೆ ಹೋಗ್ತೀವಿ.
ಎಲ್ಲ ಅವಳ ತಲ್ಪ. ಬರ್ರಿ ಹೋಗುನು, ನಮ್ಮ ದಾರಿ ರೋಡಿನ ಕಡೆ.
ಗಾಯ್ಸ್, ಮಳೆ ಬರಾಗೈತಿ.
ಏನೋ ಇವತ್ತು ಒಂದ್ ದಿವ್ಸ ಹೊಂಟೇರಿ, ಇವತ್ತು ಮಳಿ ಬರಾಕತ್ತಿ ಅವನ. ಏ ನಿಂತದ ಮಾಡೋದೆಲ್ಲ ಬಿಟ್ಕೊಂಡ್ ನಮ್ಮ ಬಸವಣ್ಣವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಚರ್ಚ್ ಬಗ್ಗೆ. ಆ, ಹೇಳ್ರಿ.
ಏನಿಲ್ಲ, ಹೋಗಿ ನಮಸ್ಕಾರ ಮಾಡಿ ಬರೋದು ಅಷ್ಟೇ, ಏನಿಲ್ಲ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಆಲ್ವೇಸ್ ಜೀಸಸ್.
ಇವತ್ತು ಇಂಟ್ರೆಸ್ಟ್ ಇಂಟ್ರೆಸ್ಟ್
ಇರಲಿ, ಇದು ಅತಿ ಉದ್ದವಾದ ಚರ್ಚು ಇನ್ ಬೆಂಗಳೂರು. ಬರ್ರಿ ಹೋಗೋಣ ಮುಂದೆ. ಗಣಪತಿ ಅದು ಸಿಕ್ಕರೆ ಎಲ್ಲ ತೋರಿಸ್ತೇವೆ, ಗಣಪತಿ ಸಿಗ್ಲಿಕ್ಕಂದ್ರು ಹೋಗಿರಿ ತೋರಿಸ್ತೇವೆ. ಓಕೆ, ನಂದೈದು ಬಿಲ್ಡಿಂಗ್ ಕಟ್ಸ್ಬತ್ತೇನ್ರಿ ಈಗ.
ನೆಕ್ಸ್ಟ್ ಓಪನಿಂಗ್ ಬರತ್ತೀರಿ.
ನೆಕ್ಸ್ಟ್ ಓಪನಿಂಗ್ ಬರಾಕ್ಯಾರಿ.
ಮೋದಿಜಿ ಬರ್ತಾರ.
ಮೋದಿ ಮೋದಿ
ಮತ್ತೆ ಬರ್ತಾರ.
कैसा लगा मेरा मजाक?
ಇದು H D F C bank.
Deposit ಮಾಡಿ.
ಇಲ್ಲಿ ಇಲ್ಲೊಂದು
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಶೇರ್ ಬೈ ಮಾಡಿಟ್ಟೇನ್ರಿ ಇದ್ರೊಳಗೆ.
ಲೋನ್ ತೊಗೊಂಡಾರಲ್ಲ, ಸೀದಾ ಕಟ್ಬಿಡ್ರಿ ಮುಚ್ಚೊಂದು.
ಇದೆ ಇಲ್ಲೊಂದು ಸಮಸ್ಯೆ ಖಂಡ.
ಕಟ್ಲಿಕ್ಕೆ ಎಲ್ಲ ಇವನ ಕಟ್ತಾನ್ರಿ.
ಮನೆ ಮುಚ್ಚಿ ಬಿಡ್ರಿ ಬಂದು.
ನಮಸ್ಕಾರ ಗಾಂಡು.
ನಾವು ಮತ್ತು ನಮ್ಮ ಇವರು ದೋಸ್ತಾದಂತಹ ಮಣಿಕಂಠ ಅವರಿಂದ ಒಂದು ಸುಗಂಧವಾದ ಪರಿಮಳವಾದ ಹೂಸನ್ನು ಬಿಟ್ಟರು.
ದೇವ್ರ ಬಾಳೆಹಣ್ ಮೇಲೆ ಆಣೆ ಪ್ರಮಾಣ ಮಾಡ್ತಾವನೆ ಅಂತಂದ್ರೆ ಹುಟ್ಟ ಹರಾಮ್ ಕೋರ್ ನನ್ ಮಗ ಇವನು. ಏಕವಚನ.
ಮಾತಾಡ್ತಾವ ಲ್ಯಾಂಗ್ವೇಜ್ ಇಲ್ಲ.
ಏನು ಏನಿದೆ?
A few minutes later.
ಇವತ್ತಿನ ಕಾರ್ಯಕ್ರಮ ಏನಂದ್ರ ನಾವು ಹೊಂಟೇವು ಗಣಪತಿ ನೋಡಕ. ಬಟ್ ಎಲ್ಲಿ ಗಣಪತಿ ಕಾಣಿಸ್ತಲ್ಲ ನಮ್ಗ. ನೋಡ್ ಬರ್ರಿ, ಇನ್ನ ರಾತ್ರಿ ಆಗುತ್ತ ಅಂತ ತಿರ್ಗಾಡ್ದು ರಾತ್ರಿ ತನ ಬರ್ರಿ ಹೋಗೋಣ. ರಾತ್ರಿ ಏನ್ ಕೆಲಸ ಇಲ್ಲ. ರವಿ ಹೇಳ್ರಲ್ಲ, ಏನೋ ಹೇಳತೈತಿ.
ಇನ್ ಇಪ್ಪತ್ತು ರೂಪಾಯಿ ಕೊಡೋದತ್ತಿ ಇವನಿಗೆ. ಆ ಇಪ್ಪತ್ತು ರೂಪಾಯಿ ತಕ್ಷಣ ಜಗಳ ಮಾಡತ್ತಂದಿನ.
ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಲ್ಲ ಅಲ್ಲ, ಹಾಗಲ್ಲ. ಕಾರ್ ಹಿಡಿಯೋ ಮಾಡಿದ್ದು, ಕಾರ್ ಯಾಕೆ ಹಿಡಿಯೋ ಮಾಡಿದ್ದಿ? ಯಾರು ಮಾಡಂದ್ರಿ?
ಏ ಮಾಡ, ನಮ್ ಬಸವಣ್ಣ ಅದಾನ, ಯಾರು ಬಂದ್ರ ಬಡ
ಆ ಹ್ಞೂ.
ಇನ್ನೊಳಗೆ ಹುಡುಗಿ ಹೊಂಟಾಳ್ರಿ ಪಾಪ. ಅಣ್ಣ ಆತತ ಅನ್ನತ್ ನೋಡಕ್ ನಾವು ಸಟ್ ಆದ್ರ ಭಾಳ ಚಲೋ ಆತತಿ.
ಏಯ್,
ಅಣ್ಣ ಫುಲ್ ಜೋರದ ಡ್ರೆಸ್ ಹಾಕೊಂಡು.
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರು ಬೆಳೀತಾ ಇದ್ದಾರೆ ಅಂತ ತಿಕ್ಕ ಉರಿ.
ಹಿಂಗ್ ಮಾಡಿಲ್ಲ ಯಾಕಂದಿಲ್ಲ ಹಂಗ ಮಾಡಿ.
ಇವ್ನ ಲವರ್ ಹೆಸರು ರೀ, ಇವ್ನ ಲವರ್ ಹೆಸರು ಏನ?
ಯಾರು? ಹೆಚ್ಚು ಬಾರಿ
Sexy boy, sexy boy,
ಏಯ್ ಹೇಳ್.
Manu.
sexy boy Muni.
Next I D mention ಮಾಡ್ತಂತ.
I D mention ಮಾಡ್ತೀನಿ ರೀ, ಯಾರು ಬೇಕಾದ್ರೆ ಕಾಲ್ ಬೈ ಅಂತ ಹಚ್ರಿ ಫೋನ. Always done. ಮನಿಗೆ ಫ್ಲವರ್ಸ್ ಚಂದ ನಮ್ ಕಿಶೋರಿಗೆ ಏನ ಹೇಳ ಮುಂದ ಏನ
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣೋ.
ಹೇಳ ಹೇಳದ್ದೆ ಕಿಶೋರ್ನ. ಏ ಡಂಗಣ ಕುಡ್ಕ ಹೆಂಗ್ರ, ಡಂಗಣ ಕುಡ್ಕ ಹೆಂಗ್ರ, ಏಮ್ರ ಏಮ್ರ ಎಲ್ಲ ಚುಸ್ತಾವು ಅದಕ್ಕೆ ಅದಕ್ಕೆ.
ಏಯ್ ತಗೊಂಡ್ ಕೊಡ್ಕ. ಏ ಏನ್ ಎಲ್ಲ ಚುಸ್ತಾವು.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ.
A few minutes later.
ಬರ್ರಿ, ಗಣಪತಿ ಹೊಂಟೈತಿ, ಡೊಳ್ಳಿನ ಆವಾಜ್ ಕೇಳಿಸ್ಲಾತ ಇಲ್ಲ. ಬರ್ರಿ ಹೋಗೋಣ, ಇಲ್ಲೇ ಐತ್ರಿ ಒಳಗ. ಎಲ್ಲಿ ಕೆಮ್ಮು ಮಾಡಂತ ತನಕ ಬಾರಿಸ್ರಿ, ಹೆವಿ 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 ಬಾರಿಸ್ರಿ. ನಮ್ಮ ಸೈಡ ಬೇರೆ ಇಲ್ಲೇ ಬೇಡಿ, ನಮ್ಮ ಕಡೆ ಎಲ್ಲ ಫುಲ್ ಡಿ ಜೆ ಎಲ್ಲ ಸೇರಿ
ಇಲ್ಲಿ ಓನ್ಲಿ ಡೋಲ್ ಬ್ರೋಸ್.
ಸರಿ.
ಪುಲ್ಲಿಂಗೋ ಪುಲ್ಲಿಂಗೋ
ಬರ್ರಿ, ಯಾವ್ದೋ ಟೆಂಪಲ್ ಹೊಂಟೇವು. ಅಲ್ಲಿ ಮುಗಿತ್ ಗಣೇಶ, ನನ್ನ ಗಣೇಶಿಂದ ನೋಡ್ಕೊಂಡು ದೈ ಗಣಪತಿ ನೋಡ್ಕೊಂಡು ಈಗ ಹೊಂಟೀವಿ ಟೆಂಪಲ್ಕ.
ಮಸ್ತ್.
ಬರ್ರಿ ಹೋಗುನು ಟೆಂಪಲ್ ನಡ್ರಿ.
ಆಂಜನೇಯ ಟೆಂಪಲ್ ಎಲ್ಲಾರು ದೇವ್ರನ್ನ ಚಲೋ ತರಿ, ಬಟ್ ದೇವ್ರನ್ನ ಹಾದಿನ ಮರ್ತೇವು, ಹಾದಿನ ಗೊತ್ತಿಲ್ಲ. ಹೊಂಟೇವ್ ಕೇಳ್ಕೊಂತ ಕೇಳ್ಕೊಂತ ಬರ್ರಿ. ಜೈ ಆಂಜನೇಯ. ಎಲ್ಲ ಮ್ಯಾಪ್ ಹಾಕೊಂಡ್ ಹೋಗ್ಬೇಕ್ರಿ ಬೆಂಗಳೂರ್ದಾಗ, ಹೋಗ್ಲಿಕ್ಕಂದ್ರ ನಡೆಯಲ್ಲ.
ಅಮ್ಕು ಡುಮ್ಕು ಅಮ್ಮ ಡುಮಿಲ್.
ಮಿನಿ ಸಿಟಿ ಅಂತಾರಲ್ಲ
ಹೌದಾ ಹೌದಾ? ಓಯ್,
ಇದಪ್ಪ ಗಣಪತಿ ಅಂದ್ರೆ.
this is also Jai Hanuman Hanuman temple. ಬರ್ರಿ ಹೋಗೋಣ ಹನುಮಾನ್ ಟೆಂಪಲ್. ಟೆಂಪಲ್ ಮೀನ್ಸ್ ಇನ್ನೂ ಹೊರಗಡೆ ಬೇರೆ ಎಲ್ಲೋ ಹನುಮಾನ್ ದೇವ್ರು ಹೇಳಿದ್ದಾರೆ. ಡೆಕೋರೇಷನ್ ಬಟ್ ಕಾಣಿಸಲ್ಲ.
ಮೊಬೈಲ್ ಐತೆ ನೋಡಿ, ಹಂಗಿದ್ ಮಾಡ್ಬೇಡ.
ಇದ್ರ ಐತೈತಿ ಏನ್ ಮಾಡ್ಲಿ. ಜೈ ಹನುಮಾನ್ ಅನುಪುಣ ಸಾಗರ್ ಜೈ ಕಪಲಿತ ಲಖ ಭುಜಾಗ. ನಾವು ಕೂತೇವು ಇವಾಗ ದೇವ್ರ ಗುಡಿಯಾಗ. ಬ್ರೋ, ಇಷ್ಟೆಲ್ಲ ಗಣಪತಿ ನೋಡಿದೆ, ಮಾತ್ ಇಲ್ಲೊಂದ ಖತರ್ನಾಕ್ ಐತೆ.
ಗುಡಿ ಒರಿಜಿನಲ್ ಎಲ್ಲಿದೆ?
ಅವನು ಎರಿಗಾಲ ಐತಿ ಗಣಪತಿ.
ಗುಡಿ ಒರಿಜಿನಲ್ ಇದೆ.
ಏ, ಒರಿಜಿನಲ್ ಗುಡಿನ ಇದೆ ಬ್ರೋ. This one
same ಹಂಗೈತಪ್ಪ original.
ದೂರಿಂದ ಕಾಣ್ವಾತು, ಬಟ್ ಮುಂದೆ ಹೋಗಿ ತೋರಿಸ್ತೇ ಬರ್ರಿ.
ಒರಿಜಿನಲ್ ಅಲ್ಲ ಅದೇ.
ಒರಿಜಿನಲ್ ಹಂಗ ಇದನ್ನ ಮಾಡ್ಯಾರು, ಕ್ರಿಯೇಟ್ ಮಾಡ್ಯಾರ ಹಂಗ. ಏನ ಕ್ರಿಯೇಟಿವಿಟಿ ನೋಡೋಣ ಇದು ಖತರ್ನಾಕ್ ಐತಿ.
ಹೆಂಗ್ ಮಾಡ್ಯಾರ ನೋಡ್ದನ.
ಅವನು ಬಾಗಡ ಖತರ್ನಾಕ್ ಐತಿ. ಬಾರಿ. ಜೈ ಹನುಮಾನ್. ಬಾಗಲ ಐತ ನಾ
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ.
ಸೇಮ್ ಗುಡಿ ಇದ್ದಂಗ ಐತ್ರಿ ಅವನು. ಬಟ್ ಹಂಗ ಡೆಕೋರೇಷನ್ ಹಂಗ ಐತ್ರಿ. ಡೆಕೋರೇಷನ್ ಬಾರಿ ಐತಿ. ಗಣಪ ಕಣ್ಣು ಮುಚ್ಚಿ ತೆಗೆದು ಮಾಡದ ಇಂಥವ್ ಎಲ್ಲಿ ನೋಡಿದಿಲ್ಲ, ಫಸ್ಟ್ ಟೈಮ್ ನೋಡತ್ತೇವು ಅಲ್ಲ.
ನಾನು ನೋಡಿಲ್ಲಪ್ಪ.
ನಾ ನೋಡಿಲ್ಪ. ನಮ್ಮ ಊರಾಗ ಬರೀ ಡಿ ಜೆ
ಇಲ್ಲಿ ಬರೀ ಡೋಲು ಬ್ರೋ,
ಬೇಕಾದ.
ಬೇಜಾರು ಹಾಕಲ್ಲ ಇಲ್ಲಿ.
ಒಟ್ಟು ಭಾರಿ ಐತಿ. ನಾವು ಹೊಂಟೇವಿ ಇನ್ನ ರೂಮ್ ಕಡೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗ ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರೂ ಹಿಂಗ ಸಪೋರ್ಟ್ ಮಾಡ್ರಿ. ಹಿಂಗ ಕಂಟಿನ್ಯೂ ಆಗ್ತಾವ ಇನ್ನ.
Like make good night, sweet dreams, friends.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.